ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಶುರುವಾಗಿದ್ದು, ಈ ಐತಿಹಾಸಿಕ ಕ್ಷಣವನ್ನು ಕಣ್ಣು ತುಂಬಿಕೊಳ್ಳಲು ಭಾರತೀಯರು ಎದುರು ನೋಡುತ್ತಿದ್ದಾರೆ. ಮತ್ತೊಂದೆಡೆ ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಸಮೀಪದ ಸೀತಿಮನಿ ಎಂಬ ಗ್ರಾಮದಲ್ಲಿರುವ ಸೀತಾ ಮಂದಿರ ಮತ್ತು ಮಹರ್ಷಿ ವಾಲ್ಮೀಕಿ ಮಂದಿರ ಈಗ ಎಲ್ಲರ ಗಮನ ಸೆಳೆಯುತ್ತಿದೆ. ರಾಮಚರಿತ್ರೆಗೆ ಸಾಕ್ಷಿಯಾದ ಕುರುಹುಗಳು ದೇಶಾದ್ಯಂತ ಇವೆ. ಆದರೆ ಸೀತಾಮಾತೆಗೆ ಪ್ರತ್ಯೇಕ ದೇವಾಲಯ ಇರುವುದು ಇಲ್ಲಿನ ವಿಶೇಷವಾಗಿದೆ. ದೇಶದಲ್ಲಿಯೇ ಸೀತಾಮಾತೆ ಒಬ್ಬರೇ ಇರುವ ಏಕಮಾತ್ರ ದೇಗುಲ ಇದಾಗಿದೆ. ಸೀತೆ ಕೃಷ್ಣಾ ನದಿ ತೀರದಲ್ಲಿ ವಾಲ್ಮೀಕಿ ಮಹರ್ಷಿ ಆಶ್ರಯದಲ್ಲಿ ನೆಲೆಸಿದ್ದರು. ಇದೇ ಜಾಗದಲ್ಲಿ ಲವಕುಶರಿಗೆ ಜನ್ಮ ನೀಡಿದ್ದಾರೆ ಎಂಬ ಪ್ರತೀತಿ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ವಾಲ್ಮೀಕಿ ಮಹರ್ಷಿ ಕುಟೀರ, ಸೀತೆ ಪ್ರಸೂತಿ ಗೃಹ, ಸ್ನಾನದ ಹೊಂಡ ಇಲ್ಲಿದೆ. ಇದೇ ಜಾಗದಲ್ಲಿ ಲವಕುಶ ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ. ಲವಕುಶ ಉದ್ಯಾನವನದಲ್ಲಿ ಇಡೀ ರಾಮಾಯಣದ ಸನ್ನಿವೇಶವನ್ನೇ ಕಟ್ಟಿಕೊಡಲಾಗಿದೆ.
ಹೋಗಿಬಿಟ್ಟಿಂದ ಸೀತಾಮಾತೆ
ದೂರದರ್ಶನದೊಂದಿಗೆ ದೇವಸ್ಥಾನದ ಅರ್ಚಕ ಅಂದಾನಯ್ಯ ಹಿರೇಮಠ, ಸೀತಾಮಾತೆಯನ್ನು ರಾವಣ ಅಪಹರಿಸಿದಾಗ ಇದೇ ಮಾರ್ಗವಾಗಿ ಕರೆದುಕೊಂಡು ಹೋಗಿದ್ದರಂತೆ. ಈ ವೇಳೆ ಸೀತಾಮಾತೆ ತನ್ನ ಕೊರಳಲ್ಲಿರುವ ಕರಿಮಣಿಯನ್ನು ಇದೇ ಜಾಗದಲ್ಲಿ ಎಸೆದಿದ್ದರು. ಹೀಗಾಗಿ ಈ ಗ್ರಾಮಕ್ಕೆ ಸೀತಿಮನಿ ಎಂಬ ಹೆಸರು ಬಂದಿದೆ ಎಂದು ಮಾಹಿತಿ ನೀಡಿದರು.
ಮೂರ್ತಿ ಒಂದು ಉದ್ಭವ ಮೂರ್ತಿ ಐತಿ. ಹೈದರಾಬಾದ್ ನಿಜಾಮನ ದರ್ಬಾರ್ದಾಗ ಮೂರ್ತಿ ಅಸ್ತವ್ಯಸ್ತ ಆಗೈತಿ ಅಂತೇಳಿ ಮತ್ತೊಂದು ಮೂರ್ತಿ ಸ್ಥಾಪನೆ ಮಾಡಿ ಆ ಮೂರ್ತಿ ತೆಗಿಬೇಕಂದ್ರೆ ಗುಡಿ ವೈಬ್ರೇಷನ್ ಆತಂತ ಎದುರು ಬಿಟ್ಟಾರ. ಮೂರ್ತಿ ಎರಡು ನಮ್ಮ ಭಾರತದೊಳಗೆ ಸೀತಮ್ಮನ ಒಬ್ಬಾಕೆ ಇದ್ದಿದ್ದು ಇದು ಒಂದೇ ಜಾಗ. ತಳಗ ಸೀತಿಮನಿ ಊರ, ಇದು ಸೀತಮ್ಮನ ಗುಡಿ.
ಇದಕ್ಕೆ ಸಾಕಷ್ಟು
ಸ್ಥಳೀಯರಾದ ಗುರು ಹಿರೇಮಠ, ಅಯೋಧ್ಯೆಯ ರಾಮಮಂದಿರ ಉದ್ಘಾಟನಾ ದಿನ ಸೀತಾಮಾತೆಯ ಮಂದಿರದಲ್ಲಿ ವಿಶೇಷ ಪೂಜೆ ನಡೆಯಲಿದೆ ಎಂದು ತಿಳಿಸಿದರು.
ಅಜ್ಜಪುರ ಜನರ ಹಿಡಿದು ನಮ್ಮ ತಂದೆಯವರು, ನಮ್ಮ ಕಾಕಾಗಳು ಎಲ್ಲವೂ ಇದು ನಿರಂತರವಾಗಿ ಪೂಜೆ ಪುನಸ್ಕಾರ, ಸೀತಾಮಾತೆ ಏನು ಮಾಡಬೇಕು ಗೌರವಯುತವಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ. ಅದೇ ರೀತಿಯಲ್ಲಿ ತಮಿಳುನಾಡು, ಆಂಧ್ರ, ಮಹಾರಾಷ್ಟ್ರ ಎಲ್ಲ ಭಕ್ತರು ಪ್ರತಿ ವರ್ಷ ಬಂದು ಜಾತ್ರೆ ನಡೆಯುತ್ತೆ. ಅದ್ಭುತವಾದ ಜಾತ್ರೆ. ಅಷ್ಟು ತಪೋಶಕ್ತಿ ಇರ್ತಕ್ಕಂಥ ಸೀತಾಮಾತೆಯ ಏನು ಶಕ್ತಿ, ಕರ್ತೃತ್ವ ಶಕ್ತಿ ಇದೆ, ಅದಕ್ಕೆ ಹಾಗೆ ಪಡ್ಕೊಂಡು ಹೋಗ್ತಾರ ಅಂತ ಇದರಲ್ಲಿ ಇತಿಹಾಸ ಮತ್ತು ಈಗ ಪ್ರಸ್ತುತ ಈ ದಿನಮಾನಗಳಲ್ಲಿ ನಾವು ಕಂಡುಕೊಂಡಂಥ ಸತ್ಯ.